ನೋಡ್ರಪ್ಪ, ಇವರೆಲ್ಲ ಹಿಂಗೆ ಆಟ ಆಡ್ತಿದ್ದಾರೆ.
ಹಲೋ ಫ್ರೆಂಡ್ಸ್, ಇದಾಗಿದೆ ಸಂಡೇ ಲಾಗು. ನಾನು ಊರಿಗೆ ಹೋಗಿದ್ದೆ. ಅಲ್ಲೇ ಬೆಳಿಗ್ಗೆ ಎದ್ದ ತಕ್ಷಣ ಸುತ್ತಮುತ್ತ ಈ ರೀತಿ ವಾತಾವರಣ ಇತ್ತು, ಹಾಗೆ ವಿಡಿಯೋ ಮಾಡಿದೆ.
Hello friends, welcome back to my YouTube channel Rasu Vlog Kannada. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸೋದಕ್ಕೆ ಹೋಗ್ತಾ ಇದ್ದೀನಿ ಕೊಟ್ಟಿಗೆಯ ಟೂರು. ಆಲ್ರೆಡಿ ತಮ್ಮಲ್ಲಿ ನೋಡಿದ್ರೇ ಗೊತ್ತಾಗಿರುತ್ತೆ ನಿಮಗೆ ಇವತ್ತಿನ ವಿಡಿಯೋ ಏನ್ರ ಮೇಲೆ ಇರುತ್ತೆ ಅಂತ. ಮತ್ತೆ ಯಾಕೆ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಫುಲ್ ನೋಡಿ. Thank you.
ನೋಡ್ತಿರ್ಬೋದು ಫ್ರೆಂಡ್ಸ್, ಗೇಟ್ ಓಪನ್ ಮಾಡಿ ಬಂದ ತಕ್ಷಣನೇ ಈ ರೀತಿಯಾದಂಥ ಒಂದು ವೀವ್ ಕಾಣಿಸುತ್ತೆ. ನೋಡ್ತಿರ್ಬೋದು, ಇಲ್ಲಿ ಎಲ್ಲ ಏನೇನೋ ಬಕೆಟ್ಗಳು, ಬೋಸಿಗಳಿವೆ. ಏನಕ್ಕೆ ಬೋಸಿಗಳು ಬಕೆಟ್ಗಳಿದೆ ಅಂದರೆ ಹಸುಗೆ ತಿಂಡಿ, ಮೇವು, ನೀರು ಕುಡಿಸೋದಕ್ಕೆ ಈ ಬಕೆಟ್ಗಳನ್ನ ಇಟ್ಟಿದ್ದೀವಿ. ಇದು ಎಲ್ಲ ಏನಂದರೆ ತುಂಬ ಚೆನ್ನಾಗಿದೆ, ಬಕೆಟ್ಸ್ ಎಲ್ಲ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಮತ್ತು ಗೇಟ್ ಓಪನ್ ಮಾಡಿದ ತಕ್ಷಣನೇ ಇಲ್ಲಿ ಒಂದು ಸೆಕ್ಷನ್ ಸಿಗುತ್ತೆ, ನೋಡ್ಬೋದು. ಇಲ್ಲಿ ಹಸುಗೆ ಅಂತಲೇ ನಿರ್ಮಾಣ ಮಾಡಿರೋದು. ಬಟ್ ಆ್ಯಸ್ ಆಫ್ ನಾವು ಹಸುಗಳು ಕಡಿಮೆ ಇದೆ. ಲಾಸ್ಟು ಒಂದು ಫಿಫ್ಟೀನ್ ಪ್ಲಸ್ ಹಸು ಇತ್ತು, ಇವಾಗ ಒಂದು ಟೆನ್ ಹಸು ಇದೆ ಇರೋದ್ರಿಂದ, ಹತ್ತು ಹಸು ಇರೋದ್ರಿಂದ ಒಳಗಡೆ ಇನ್ನೂ ಒಂದು ಎರಡು ಸೆಕ್ಷನ್ ಇದೆ. ಅಲ್ಲಿ ಮಾತ್ರ ಹಸುನ ಇಟ್ಕೊಂಡು ಇದನ್ನು ಪಾರ್ಕಿಂಗ್ ಸ್ಲಾಟು ಮತ್ತು ಈ ರೀತಿ ಕಾಯೆಲ್ಲ ಹಾಕೊಳ್ಳೋದ್ರಿಂದ ಕಾಯಿ ಸುಲಿಯೋದಕ್ಕೆಲ್ಲ ನಾವು ಯೂಸ್ ಮಾಡ್ಕೊಳ್ತಿದ್ದೀವಿ. ಆ್ಯಕ್ಚುಲಿ ಮೇನ್ ಗೇಟ್ ಬಂದು ಇದು ಇದು ಲಾಕ್ ಆಗಿರೋದ್ರಿಂದ ಮನೆಯಿಂದ ಒಂದು ಚಿಕ್ಕ ಗೇಟ್ ಇತ್ತು, ಅಲ್ಲಿಂದ ಬಂದು ನಾನು ಫಸ್ಟ್ ವಿಡಿಯೋ ಮಾಡಿ ತೋರಿಸಿದೆ. ನೋಡ್ತಿರ್ಬೋದು. ನಮ್ಮ ಮೇನ್ ಗೇಟ್ನ ಓಪನ್ ಮಾಡಿದ್ರೆ ಇದು ನಮ್ಮ ಕೊಟ್ಟಿಗೆ ವಿ ಈ ರೀತಿ ಇದೆ, ನೋಡ್ತಿರ್ಬೋದು. ಮತ್ತೆ ಇಲ್ಲಿ ಏನ್ ಮಾಡ್ತೀವಿ ನಾವು, ಪಾರ್ಕಿಂಗ್ ಸ್ಲಾಟ್ ಅಂತ ಹೇಳಿದ್ನಲ್ಲ, ಇಲ್ಲಿ ಆರಾಮಾಗೆ ಒಂದು ಹ್ಯಾಪೆ ಆಟೋ ಮತ್ತೆ ಇಲ್ಲ ಅಂದ್ರೆ ಫೋರ್ not four ಗಾಡಿ ಆರಾಮಾಗಿ ನುಗ್ಗುತ್ತೆ ನೋಡಿ. ಆರಾಮಾಗಿ ಹಸುಗೆ ಮೇವೆಲ್ಲಾನು ಹಾಕ್ ತಗೊಂಡ್ ಬರ್ಬೋದು. ಈ ರೀತಿ ವೆಹಿಕಲ್ ಇದೆ, ನೋಡ್ತಿರ್ಬೋದು. ಇಲ್ಲಿ ಈ ರೀತಿಯಾದ ಕನ್ಸ್ಟ್ರಕ್ಷನ್ ಇದೆ. ಮತ್ತೆ ಇದು ಬಂದು ಮೇನ್ ಗೇಟಿಂದ ಬಂದ್ರೆ ಈ ರೀತಿಯಾದಂಥ ಒಂದು ಜಾಗ ಇದೆ. ಇಲ್ಲಿ ನಾವು ಮೇವನ್ನ ಹಾಕೊಳ್ಳೋದಕ್ಕೆ ಯೂಸ್ ಮಾಡ್ತಿದ್ದೀವಿ, ಓಕೆನಾ? ನೋಡ್ತಿರ್ಬೋದು. ಮತ್ತೆ ಇಲ್ಲಿಂದ ಬಂದ್ರೆ ಇಲ್ಲೊಂದು ಪ್ಯಾಸೇಜ್ ಬಂದ್ರೆ ಇಲ್ಲಿ ಹಸುಗಳಿದೆ. ಆಗ್ಲೇ ಹೇಳಿದ್ನಲ್ಲ, ಇವಾಗ ಸ್ವಲ್ಪ ಕಡಿಮೆ ಹಸು ಇರೋದ್ರಿಂದ ನಾವು ಇಲ್ಲೇ ಕಟ್ಟಾಕ್ತೀವಿ. ಇದು ಬಂದು ಬಾಲ ಟು ಬಾಲ ಕನ್ಸ್ಟ್ರಕ್ಷನ್ ಆಗಿದೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅಡ್ವಾಂಟೇಜ್ ಏನಂದ್ರೆ ತೊಪ್ಪೆ ಮತ್ತೆ ಏನಿರುತ್ತೆ ಅದು ಸಗಣಿಗಳೆಲ್ಲ ಒಂದೇ ಕಡೆ ಇರುತ್ತೆ, ಆರಾಮಾಗಿ ನಾವು ಎತ್ತಿ ಹಾಕ್ಬೋದು. ಮತ್ತೆ ಈ ರೀತಿಯಾದಂಥದ್ದನ್ನು ಯೂಸ್ ಮಾಡ್ಬೋದು ನಾವು, ಅದು ತೊಪ್ಪೆ ಎಲ್ಲಾನು ಎತ್ತಿ ಬಕೆಟ್ಗೆ ಹಾಕೊಳ್ಳೋದಕ್ಕೆ. ನೋಡ್ತಿರ್ಬೋದು, ಹಸುಗಳಿಗೆಲ್ಲ ಮ್ಯಾಟ್ ಎಲ್ಲ ಯೂಸ್ ಮಾಡಿದ್ದೀವಿ, ಅದು ಸ್ಕಿಪ್ ಆಗಬಾರ್ದಂತ.
ಮತ್ತು ಇಲ್ಲಿ ಒಂದು ವಾಶ್ರೂಮ್ ಇದೆ. ಮತ್ತು ಹಳ್ಳಿಗಳ ಕಡೆ ಆರಾಮಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಮನೆ ಒಳಗಡೆನೂ ವಾಶ್ರೂಮ್ ಇದ್ರೂ ಹೊರಗಡೆ ಒಂದು ವಾಶ್ರೂಮ್ ಇದ್ದೇ ಇರುತ್ತೆ. ಅದೇ ಕಾನ್ಸೆಪ್ಟು ಇಲ್ಲೂ ಇದೆ ಅಷ್ಟೇ. ನೋಡ್ತಿರ್ಬೋದು ಫ್ರೆಂಡ್ಸ್, ಇಲ್ಲಿಂದ ಈ ವ್ಯೂ ಈ ರೀತಿ ಕಾಣಿಸುತ್ತೆ. ಮತ್ತು ಇಲ್ಲಿ ಏನು ನೋಡ್ತಿದ್ದೀರಾ, ಇದು ಎಲ್ಲ ಹಾಲು ಕರಿಯೋದಕ್ಕೆ ಯೂಸ್ ಮಾಡೋ ಅಂಥದ್ದು. ಇವಾಗ ಆಸ್ ಆಫ್ ನಾವು ಎಲೆಕ್ಟ್ರಿಕಲ್ ಮಿಷಿನ್ಸ್ ಯೂಸ್ ಮಾಡ್ತಿರೋದ್ರಿಂದ ಎಲೆಕ್ಟ್ರಿಕಲ್ ಕನೆಕ್ಷನ್ ಎಲ್ಲ ಈ ರೀತಿಯಾಗಿ ಬಂದಿದೆ. ಮತ್ತೆ ನೋಡ್ತಿರ್ಬೋದು, ಇವಾಗ ಸೆಕೆ ಇರೋದ್ರಿಂದ ಫ್ಯಾನ್ ವ್ಯವಸ್ಥೆ ಕೂಡ ಇದೆ. ಇವಾಗ ಅಷ್ಟೇ ಹಾಲು ಕರ್ದಿ ಆಗಿದೆ. ಮಾರ್ನಿಂಗೇ ವಿಡಿಯೋ ಮಾಡ್ತಿರೋದ್ರಿಂದ ಏನು ಕ್ಲೀನ್ ಮಾಡಿಲ್ಲ. ಸೊ ಇದೆಲ್ಲ ಆದಮೇಲೆ ಹಸು ಎಲ್ಲ ಹೊರ್ಗಡೆ ಕಟ್ಟಾದ್ಮೇಲೆ ಕ್ಲೀನ್ ಮಾಡ್ತಾರೆ, ಓಕೆನಾ? ಕ್ಲೀನ್ ಹೇಗೆ ಮಾಡ್ತಾರೆ ಅಂತಲೂ ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ, ಓಕೆನಾ? ಮತ್ತು ಅಲ್ಲಿಂದ ಬಂದರೆ ಆ ಸೆಕ್ಷನಿಂದ ಮತ್ತೆ ಇನ್ನೊಂದು ಸೆಕ್ಷನ್ ಸಿಗುತ್ತೆ. ಇದು ಕೂಡ ಕೊಟ್ಟಿಗೆನೆ, ಫಸ್ಟ್ ನಿರ್ಮಾಣ ಆದಂಥ ಕೊಟ್ಟಿಗೆನೇ ಇದಾಗಿದೆ. ಅದಾದಮೇಲೆ ನೆಕ್ಸ್ಟು ಆ ಸೆಕ್ಷನ್ನು ಆ ಸೆಕ್ಷನ್ ಮಾಡಿದ್ದು ನೋಡ್ತಿರ್ಬೋದು. ಇದು ಅಷ್ಟೇ, ಇಲ್ಲೂ ಸೇಮ್ ಕನ್ಸ್ಟ್ರಕ್ಷನ್ ಆಗೇ ಇದೆ. ಇಲ್ಲಿ ಒಂದು ರೋ ಹಸುಗಳನ್ನ ಮಾತ್ರ ಕಟ್ಟೋ ಥರ ಇದೆ. ಮತ್ತು ಹಳ್ಳಿಗಡೆ ಗೊತ್ತಲ್ಲ, ಒಲೆ ಅಂದರೆ ತುಂಬ ಇಷ್ಟ. ಹಾಗಾಗಿ ನಮ್ಮನೆಯಲ್ಲೂ ಈ ರೀತಿಯಾದಂಥ ಒಂದು ಒಲೆ ಇಟ್ಕೊಂಡಿದ್ದೀವಿ. ಹೊರಗಡೆ ಏನಾದರೂ ಅಡುಗೆ ಮಾಡ್ಕೊಳ್ಳೋದಿದ್ರೆ ಇರಲಿ ಅಂತ ಎಲ್ಲ ಕೊಟ್ಟಿಗೆಲ್ಲ ಇರುತ್ತೆ ಆಲ್ಮೋಸ್ಟು. ಅಲ್ಲಿಂದ ಬಂದರೆ ಈ ರೀತಿಯಾದಂಥ ಇದಿದೆ. ಎರಡು ಸೆಕ್ಷನ್ ಇದೆ, ಎರಡು ಡ್ರಮ್ ಇಟ್ಕೊಂಡಿದ್ದೀವಿ. ಏನಕ್ಕೆ ಅಂದರೆ ನೀರು ತಗೋ ನೀರು ತುಂಬೋದಕ್ಕೆ. ಎಲ್ಲ ಕಡೆನೂ ನಾವು ನಲ್ಲಿ ವ್ಯವಸ್ಥೆ ಮಾಡಿಲ್ಲ, ಬರೀ ಒಂದೆರಡು ಕಡೆ ಮಾತ್ರ ನಲ್ಲಿ ವ್ಯವಸ್ಥೆ ಇರೋದ್ರಿಂದ ಈ ರೀತಿ ಡ್ರಮ್ಮಲ್ಲಿ ನೀರು ಇಟ್ಕೊಂಡು ಇಲ್ಲಿಂದ ಈ ರೀತಿಯಾದಂಥ ಮಿಷಿನ್ಸ್ ಇರುತ್ತೆ, ನೋಡ್ತಿರ್ಬೋದು. ಈ ಮಿಷಿನಿಂದ ನಾವೇನು ಮಾಡ್ತೀವಿ, ಇದು ನೀರನ್ನ ಸ್ಪ್ರಿಂಕಲ್ ಮಾಡ್ತಾರೆ. ನೀರನ್ನ ಎಲ್ಲ ಬಿಟ್ಟು ಅದನ್ನು ಕ್ಲೀನ್ ಮಾಡೋದು, ಎಲ್ಲ ಕಸ ಗುಡಿಸ್ಬಿಟ್ಟು ನೀರು ಬಿಟ್ಟು ಕ್ಲೀನ್ ಮಾಡೋದ್ರಿಂದ, ಫೋರ್ಸಾಗಿ ನೀರು ಹೋಗೋದ್ರಿಂದ ಬೇಗ ಕ್ಲೀನ್ ಆಗುತ್ತೆ, ಓಕೆನಾ? ಮತ್ತು ಇದೆಲ್ಲ ಆದಮೇಲೆ ಇದು ಬಂದು ಹಾಲು ಕರಿಯೋ ಮಿಷಿನ್. ನಾನು ಆಲ್ರೆಡಿ ಹೇಳಿದ್ನಲ್ಲ, ನಾವಿವಾಗ ಎಲೆಕ್ಟ್ರಿಕಲ್ ಯೂಸ್ ಮಾಡ್ತಿದ್ದೀವಿ ಅಂತ. ಇದು ಬಂದು ಹಾಲು ಕರಿಯೋ ಮಿಷಿನ್ನು. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನಮ್ಮ ಪೇರೆಂಟ್ಸ್ನ ಕೇಳಿಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಹಾ ಇನ್ಫಾರ್ಮ್ ಮಾಡ್ತೀನಿ ಇದ್ರ ಬಗ್ಗೆ, ಓಕೆನಾ? ಅದಾದಮೇಲೆ ಬಂದು ಇದು ಬಂದು ಮೇವು ಕಟ್ಟೋ ಮೇವು ಕಟ್ ಮಾಡೋ ಅಂತ ಮಿಷಿನು. ಗೊತ್ತು, ಮೇವು ಕಟ್ ಮಾಡೋ ಮಿಷಿನ್ ಗೊತ್ತಲ್ಲ ಯಾವ ರೀತಿ ಯೂಸ್ ಮಾಡ್ತಾರೆ ಅಂತ. ಇಲ್ಲಿ ಮೇವು ಹಾಕ್ತಾರೆ, ಅಲ್ಲಿ ಏನಾಗುತ್ತೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಮೇವು ಬರುತ್ತೆ. ಮತ್ತು ಇದು ಬಂದು ಸೋಲಾರ್, ಇದು ಮಿಲ್ಕ್ ಮಿಷಿನು. ನಾವು ಫಸ್ಟು ಸೋಲಾರ್ ಮಿಲ್ಕ್ ಮಿಷಿನ್ನೇ ಯೂಸ್ ಮಾಡ್ತಿರೋದು, ಬಟ್ ಇವಾಗ ಇದು ಲೇಟ್ ಆಗ್ತಿದೆ ಅಂದ್ಬಿಟ್ಟು ಎಲೆಕ್ಟ್ರಿಕಲ್ ಮಿಷಿನ್ಸ್ನ ಯೂಸ್ ಮಾಡ್ತಿದ್ದೀವಿ. ಇದ್ರ ಬಗ್ಗೆನೂ ಇನ್ಫಾರ್ಮೇಷನ್ ಬೇಕಿದ್ರೆ ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಮತ್ತು ಇದು ಬಂದು ಒಂದು ವಾಶ್ ರೂಮ್ ಆಗಿರುತ್ತೆ. ಗೊತ್ತಿರುತ್ತೆ ಹಳ್ಳಿಗಳ ಕಡೆ ಏನಂದರೆ ಮನೆ ಒಳಗಡೆನೂ ವಾಶ್ರೂಮ್ ಇದ್ರೂ ಈ ಥರ ಹೊರಗಡೆ ಒಂದು ಒಲೆ ಇಟ್ಕೊಂಡಿರ್ತಾರೆ, ಅಂದರೆ ನೀರು ಒಲೆ ಮತ್ತು ಈ ಥರ ಸೌದೆ ಒಲೆ ಅಂತ ಇಟ್ಕೊಂಡಿರ್ತಾರೆ. ಈ ರೀತಿಯಾದಂಥದ್ದು ಎಲ್ಲ ಯೂಸ್ ಮಾಡ್ಕೊಳ್ತಾರೆ. ಮತ್ತು ಇದು ನೋಡಿರ್ತೀರಾ, ಏನಾದರೂ ಸಾಮಾನು ಇಟ್ಕೊಳ್ಳೋಕ್ಕೆ ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿರೋದು. ನಮ್ಮನೇಲಿ ಇದೊಂದೇ ಇರೋದು, ಎಲ್ಲ ಹಾಳಾಗ್ಬಿಟ್ಟಿದೆ, ಸುಮ್ಮನೆ ಹಾಗೆ ಇಟ್ಟಿದ್ದಾರೆ, ನೋಡ್ತಿರ್ಬೋದು.
ಮತ್ತೆ ಗಾಳಿ ಬೆಳಕು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆ ಕಡೆ ಈ ಕಡೆ ಒಂದು ಚಿಕ್ಕ ಕಿಟಕಿ ಕೊಟ್ಟಿದ್ದೀವಿ. ಮತ್ತೆ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಎಲ್ಲ ಫುಲ್ ಓಪನ್ ಇದೆ. ಓಪನ್ ಯಾಕಿದೆ ಅಂದರೆ ಅದು ಹಸುಗಳಿಗೆ ತುಂಬ ಸೆಕೆ ಆಗಬಾರ್ದು, ಮತ್ತೆ ಗಾಳಿ ಬೆಳಕು ಚೆನ್ನಾಗಿ ಬರಬೇಕು ಅನ್ನೋ ಒಂದು ರೀಸನ್ಗೋಸ್ಕರ ಇದು ಎಲ್ಲ ಓಪನ್ ಇದೆ. ಯಾವಾಗಲೂ ಕೊಟ್ಟಿಗೆ ಏನಂದರೆ ಡ್ರೈ ಆಗಿರಬೇಕು. ಅಂದರೆ ಇದು ಮಾರ್ನಿಂಗ್ ಮಾಡ್ತಿರೋದ್ರಿಂದ ಈ ರೀತಿ ಇದೆ. ಎಲ್ಲ ಕ್ಲೀನ್ ಎಲ್ಲ ಆದಮೇಲೆ ಫುಲ್ಲು ಡ್ರೈ ಆಗಿರುತ್ತೆ. ಓಕೆನಾ? I hope ನೀವು ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದಾಗಿತ್ತು ಇವತ್ತಿನ ಕೊಟ್ಟಿಗೆ ಟೂರ್ ವಿಡಿಯೋ. ನಾನು ಮತ್ತೊಂದು ವಿಡಿಯೋದೊಂದಿಗೆ ನೆಕ್ಸ್ಟ್ ನಾನು ಮತ್ತೊಂದು ಕಂಟೆಂಟೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye bye.